ರೈತ ಬಾಂಧವರಿಗೆ ಹಾಗೂ ಎಲ್ಲರಿಗೆ ನಮಸ್ಕಾರಗಳು. ಇವತ್ತು ನಮ್ಮ ಪ್ರತಿಭಟನೆ ಏಳನೇ ದಿನಕ್ಕೆ ಕಾಲು ಜರುಗಿದೆ ಹಾಗೂ ಈಗ ಮುಕ್ತಾಯ ಆಗಿ ಮತ್ತು ನಾಳೆ ಎಂಟನೇ ದಿನಕ್ಕೂ ಇದೆ. ಬರೋ ಇಪ್ಪತ್ತೊಂದನೇ ತಾರೀಕಿಗೆ ತಮ್ಮ ಮಾಧ್ಯಮ ಮುಖಾಂತರ ತಿಳಿಸ್ಲಕ್ಕೆ ಬಯಸ್ತೀನಿ. ಸರ್ಕಾರ ಈ ಎರಡು ದಿವಸದಾಗ ಏನರ ನಿರ್ಣಯ ತಗೋತದೇನೋ ಅಂತ ನಾವು ಕಾಯ್ತಾ ಇದ್ದೇವೆ. ಯಾಕಂದ್ರೆ ನಮ್ಮ ಬೇಡಿಕೆ ಇದೆ ಮೂರು ಸಾವಿರ ಎರಡು ನೂರು ರೂಪಾಯಿ. ಅವರು ಎರಡು ಸಾವಿರ ಒಂಬತ್ತು ರೂಪಾಯಿ ಕೊಡ್ತಾ ಅಂತ ಹೇಳ್ತಾರ. ಅದಕ್ಕೆ ನಾವು ಯಾರೂ ಒಪ್ಲಕ್ ತಯಾರಿಲ್ಲ. ಮೂರು ಸಾವಿರ ಎರಡು ನೂರು ರೂಪಾಯಿ ಸರ್ಕಾರ ಕೊಡ್ಬೇಕಂತ ಒಂದು ವಿನಂತಿ ಇದೆ. ಯಾಕಂದ್ರ ಮಾಜಿ ಮುಖ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಆದೇಶ ಹೊರಡಿಸ್ಯಾರ. ಇಡೀ ರಾಜ್ಯಕ್ಕೆ ಆದೇಶ ಅಂತಾರೆ ಒಂದೇ ಆದೇಶ ಇರ್ತದ. ಮೂರ್ ಸಾವಿರ ಎರಡ್ ನೂರ ಐವತ್ತು ರೂಪಾಯಿ ಕಾರ್ಖಾನೆಗಳು ಐವತ್ತು ರೂಪಾಯಿ ಹಾಕಿ ಕೊಡ್ತಾ, ಮೂರ್ ಸಾವಿರ ಮೂರ್ನೂರು ರೂಪಾಯಿ ಕೊಡ್ತಾ ಅಂತ ಹೇಳ್ಯಾರ. ಇಲ್ಲೂ ಕೂಡ ಸೇಮ್ ಅದೇ ಮೂರ್ ಸಾವಿರ ಎರಡ್ನೂರು, ಅಟ್ಲೀಸ್ಟ್ ಒಂದ್ ನೂರು ಕಡಿಮೆ ಆದ್ರೂ ಕೂಡ ನಾವು ಮೂರ್ ಸಾವಿರ ಎರಡ್ನೂರು ರೂಪಾಯಿ ತಗೊಳಕ್ ನಾವು ಇಲ್ಲಿ ಬದ್ಧರಿದ್ದೇವು. ಅದು ಸಲಕ ಇಪ್ಪತ್ತೊಂದನೇ ತಾರೀಕಿಗೆ ಬೇರೆ ಬೇರೆ ಎಲ್ಲ ಕನ್ನಡ ಪರ ಸಂಘಟನೆ ಇರ್ಬೋದು, ದಲಿತ ಪರ ಸಂಘಟನೆ ಇರ್ಬೋದು, ಆ ಭೀಮ್ ಆರ್ಮಿ ಇರ್ಬೋದು, ಬ್ಲೂ ಟೈಗರ್ ಇರ್ಬೋದು, ಬೇರೆ ಬೇರೆ ಎಲ್ಲ ಟಿಪ್ಪು ಸುಲ್ತಾನ್ ಎಲ್ಲ ಈ ಪ್ರತಿ ಒಂದ್ ಸಂಘಟನೆಗಳು ಇದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಕನಕ ಯುವ ಸೇನೆ ಇರ್ಬೋದು, ರಾಯಣ್ಣ ಸೇನೆ ಇರ್ಬೋದು, ಬಸವದಳ ಇರ್ಬೋದು, ಆ ಸಂಭಾಜಿ ಬ್ರಿಗೇಡ್ ಎಲ್ಲರೂ ಇದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಮತ್ತೆ ದಯವಿಟ್ಟು ನಂದೊಂದು ಕಳಕಳಿ ವಿನಂತಿ ಇದೆ. ತಾವು ನೋಡ್ಬೋದು, ಈ ಸುಮಾರು ನಾವು ಏಳು ದಿವಸ ಆಯ್ತು ಇವತ್ತು ಕುಂತಿದ್ದೆವು. ಜಿಲ್ಲೆದಾಗ ನಾಲ್ಕು ಎಮ್ ಎಲ್ ಎಗಳು ಇದಾರ, ಎರಡು ಮಂತ್ರಿಗಳು ಇದಾರ. ಎರಡು ಮಂತ್ರಿರ ಬಂದೋದ್ರು, ನಾಲ್ಕು ಎಮ್ ಎಲ್ ಎದಾಗ ಎರಡು ಎಮ್ ಎಲ್ ಎಗಳು ಬಂದೋದ್ರು. ಇನ್ನ ಎರಡು ಎಮ್ ಎಲ್ ಎ ಎಲ್ಲಾರ ಗೊತ್ತಾಗ್ತಾ ಇಲ್ಲ. ಪ್ರಭು ಚವ್ಹಾಣ್ ಅವ್ರ ಪತಾನೇ ಇಲ್ಲ. ಶರಣು ಸಲಗರ್ ಅವ್ರು ಬಸವ ಕಲ್ಯಾಣದಾಗ ಚಪ್ಕ ಹುಡ್ಕೊಂಡಿನ ಬಾದ ರೈತರಿಗೆ ಏನೋ ಒಂದು ಅಕೌಂಟ್ದಾಗ ಹಣ ಬಂದು. ತಾವು ನಂದೊಂದು ವಿನಂತಿ ಇದ ಶರಣು ಸಲಗರ್ ಅಣ್ಣವ್ರಿಗೆ, ತಾವು ಇಲ್ಲಿ ಈ ರೈತರು ಕುಂತಾರ, ರೈತರು ತಾವು ಇಲ್ಲಿ ಚಪ್ಕ ಹುಡ್ಕೊಂಡ್ರ ಅಂತಂದ್ರೆ ನಾವು ನಿಮ್ ಜೊತೆಲಿ ಚಪ್ಕ ಹುಡ್ಕೊಳಕ್ ತಯಾರಿದ್ದೇವು, ನಾವು ಚಪ್ಕ ಹುಡ್ಕೋತೇವು. ಅಟ್ಲೀಸ್ಟ್ ಆ ಸರ್ಕಾರ ಎಚ್ಚರಿಕೆ ಆಯ್ತು ಅಂತ ನಂಗೆ ಅಂತ ಮಟ್ಟಿಗೆ ತಾವು ಇಲ್ಲಿ ಬರ್ಬೇಕು. ಯಾಕ್ರಣ್ಣ? ಹಾ, ಅಲ್ಲಿ ಚಪ್ಕ ಹುಡ್ಕೊಂಡ್ರಿ ಅಕೌಂಟ್ದಾಗ ರೊಕ್ಕ ಬಂದು, ಇಲ್ಲಿ ಚಪ್ಕ ಹುಡ್ಕೊಂಡ್ರ ಅಂತೀರಿ ಬಿಲ್ಕುಲ್ ತೀನ್ ಹಜಾರ್ ದೋನ್ಶೆ ಸರ್ಕಾರ ಮಣಿತದ. ಅದ್ರ ಸಲುವಾಗಿ ತಾವು ಎಮ್ ಎಲ್ ಎ ಇದ್ರಿ, ನಾಲ್ಕು ಎಮ್ ಎಲ್ ಎಗಳು ಇದ್ರಿ, ಎರಡು ಮಂತ್ರಿಗಳು ಇದ್ರಿ. ಈಗ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಮನ್ ಬಂದು ಭರವಸೆ ಏನಾರ ಸಿಹಿ ಸುದ್ದಿ ಕೊಡ್ತಾರ ಅಂತ ಹೇಳಿದ್ರು. ಸಿಹಿನೂ ಇಲ್ಲ, ಕೈನೂ ಇಲ್ಲ. ಅದ್ರ ಸಲುವಾಗಿ ಅವ್ರಿಗೂ ಕೂಡ ವಿನಂತಿ ಇದೆ. ಯಾಕಂದ್ರೆ ತಾವು ಬಲಿಷ್ಠ ನೇತ ಇದ್ರಿ, ಇವತ್ತು ರಾಜ್ಯದಾಗ ಆಗು ಹೋಗು ಮುಂದಿನ ಕನ್ಸದಾಗ ಮುಖ್ಯಮಂತ್ರಿ ಆಗ್ಬೇಕಂತ ತಮ್ಮ ಆಸಕ್ತಿ ಇದೆ. ತಾವು ಕೂಡ ಆ, ನಮ್ಗೇನ್ ಆಸೆ ಇತ್ತು ಅಂತಂದ್ರೆ ಗೊತ್ತಾ, ತಾವ್ ಹೇಳಿ ನಂಗೆ ತಾವು ಕೇಳಿದ್ರಲ್ಲ ಈಗ ಅವತ್ತು ಏನಾಯ್ತು ಏನಿಲ್ಲ, ನಮ್ದೇನು ಇದ್ದಿಲ್ಲ. ಇದು ಏನದಂದ್ರೆ ರೈತರು ಪ್ರತಿಭಟನೆ. ನಾನು ಒಬ್ಬ ರೈತನಿದ್ದೀನಿ.
ನಂಗೂ ಕೂಡ ನೂರು ರೂಪಾಯಿ ಹೆಚ್ಚಿಗೆ ಬಂದ್ರೆ ಒಂದು ಒಳ್ಳೆ ಬೆಲೆ ಬರ್ತಂತ ನಾವು ಕೂಡ ಈ ಪಕ್ಷ ಆ ಪಕ್ಷ ಅಂತಿಲ್ಲ, ನಾನು ಒಬ್ಬ ರೈತ ಇದ್ದೇನೆ ಬಂದು ಕೂತೀನಿ. ಅವ್ರಿಗೆ ಏನ್ ತಿಳಿತೋ ಏನ್ ಬಿಡ್ತೋ ಅವ್ರಿಗೆ ಬಿಟ್ಟಿನ ವಿಷಯ, ಅವ್ರು ಏನ್ ಮಾಡ್ಯಾರ ಪರವಾಗಿಲ್ಲ. ಅಟ್ಲೀಸ್ಟ್ ಮೂರ್ ಸಾವಿರ ಎರಡ್ ನೂರು ರೂಪಾಯಿ ಈ ನಮ್ಮ ಎಲ್ಲ ರೈತರಿಗೆ ಕೊಡಿಸ್ಬೇಕಂತ ಅವ್ರಿಗೂ ವಿನಂತಿ ಇದೆ. ರಹೀಮ್ ಖಾನ್ ಅವ್ರಿಗೆ ವಿನಂತಿ ಇದೆ. ರಹೀಮ್ ಖಾನ್ ಅವರ ಖಾನಾ ಸೋನಾ ಎರಡೇ ಕೆಲಸ ನಡ್ದವು ಜಿಲ್ಲಾದಾಗ. ಏನ್ರ ಬಂದ್ ಏನ್ರ ಮಾತು ಹೇಳ್ತಾರನೋ ಅಂತ ಇತ್ತ ಎಲ್ಲ ಭರೋಸೆ. ಈಶ್ವರ್ ಖಂಡ್ರೆ ಜೊತೆಲಿ ಅವರು ಕೂಡ ಏನ್ರ ಹೇಳ್ತಾರಂತಂದ್ರ ನೋಡ್ರಿ, ನಿಮ್ ಕೈಲಾದ್ರ ಕೂಡ್ಸ್ರಿ, ಇಲ್ಲ ದಯವಿಟ್ಟು ಇಬ್ರು ಇಬ್ರು ಮಂತ್ರಿಗಳು ರಾಜೀನಾಮೆ ಕೊಡ್ಬೇಕು. ಎಲ್ಲರ ಮುಂದಿನ ದಿನಗಳದಾಗ ರೈತರು ಏನದ ಅಂದ್ರೆ ತಕ್ಕ ಪಾಠ ತಮ್ ಕಲ್ಸ್ತಾರ. ಮತ್ತ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವ್ರಿಗೆ ಪಾಠ ಕಲಿಸ್ತಾರ, ರಹೀಮ್ ಖಾನ್ ಅವ್ರಿಗೆ ಪಾಠ ಕಲ್ಸ್ತಾರ. ಮತ್ತೆ ಬಿರಿಯಾನಿ ಹೋಟೆಲ್ ಉದ್ಘಾಟನೆಗೆ ಹೋಗ್ಬೇಕು, ಬೇರೆ ಏನಿಲ್ಲ. ಜಾನ ಬಿರಿಯಾನಿ ಹೋಟೆಲ್ ಉದ್ಘಾಟನೆ ಕರ್ನ ಇದು ಒಂದೇ ಅಡ್ಡೆ ಕೆಲಸ ಉಳಿತಾವ ಇಬ್ರಿಗೆ ಬಿ. ಇಬ್ರು ಇನ್ನ ಬರೋಂತ ಎರಡು ಎಮ್ ಎಲ್ ಎಗಳು, ಬೇರೆ ಬೇರೆ ಇನ್ನ ಮುಖಂಡರು, ಮಠಾಧೀಶರುಗಳು, ತಾವೆಲ್ಲ ಕಡೆ ಹೋಯ್ತ್ರಪ್ಪವ್ರೆ. ಒಬ್ಬರು ಬರ್ತ್ಡೇಗೆ ಹೋಯ್ತ್ರಿ, ಒಬ್ಬರು ಏನಾರ ಚಲೋನ್ ಕಾರ್ಯಕ್ರಮ ಹೋಯ್ತ್ರಿ, ಮನೆ ಕಾರ್ಯಕ್ರಮ ಹೋಯ್ತ್ರಿ. ರೈತರು ಏಳು ದಿವಸ ಆಯ್ತು, ಒಬ್ಬರು ಬಿ ಮಠಾಧೀಶ ದೊಡ್ಡ ಮಠಾಧೀಶರು ಬಂದು ಹವಾ ಮಲ್ಲಿನಾಥ್ ಒಬ್ರಿಗೆ ಬಿಟ್ಟು ಬೇರೆ ಯಾರು ಮಠಾಧೀಶರು ಏನ ಬರ್ಲಾಕ್ ತಯಾರಿಲ್ಲ. ನಾವು ಮಾಧ್ಯಮ ಮುಖಾಂತರ ಎಲ್ಲ ಮಠಾಧೀಶರಿಗೆ ಬಿ ಕಳಕಳಿ ವಿನಂತಿ ಮಾಡ್ತೀನಿ. ಯಾಕಂದ್ರ ಮಠ ಮತ್ತ ಮಂದಿರ್ ಮಸ್ಜಿದ್ ಇವು ಬಡವ್ರದಿಂದ ಮತ್ತ ರೈತರದಿಂದ ದೊಡ್ಡದೈತಾವ್. ನಮ್ದೆಲ್ಲ ಬೆಳೀತು ಅಂತಂದ್ರೆ ನಾವು ನೂರು ರೂಪಾಯಿ ಹಾಕತ್ತಿಲ್ಲ, ಐದ್ನೂರು ರೂಪಾಯಿ ಹಾಕ್ತೇವೆ ಕಾಣಕ್ಕೆ. ಐದ್ನೂರು ರೂಪಾಯಿ ಮಠಕ್ಕೆ ಕೊಡ್ತೇವೆ, ಸಾವಿರ ರೂಪಾಯಿ ಮಠಕ್ಕೆ ಕೊಡ್ಬೋದು. ನಮ್ಮಲ್ಲೇ ಬೆಲೆ ಬರಲ್ಲ, ಮಟನು ಬೆಳೆಯಲ್ಲ, ಗುರುಗಳನ್ನು ಬೆಳೆ. ಇವತ್ತು ಅವೆಲ್ಲ ಬೆಳೆದ್ರಿ ಮ ಈ ಕಡೆ ರೈತರಿಗೆ. ಯಾಕಂದ್ರ ಇವತ್ತು ಸರ್ಕಾರ ತಮ್ಮ ನೋಡ್ತು, ತಮ್ಮ ಮಾತುಗಳು ಮಾಧ್ಯಮ ಮುಖಾಂತರ ತಮ್ಮ ಸರ್ಕಾರ ನೋಡ್ತದೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿ ತಮ್ಮ ನೋಡ್ತಾರ, ಏ ಮಠಾಧೀಶರು ರೋಡಿಗೆ ಇಳಿತಾರ. ಅದ್ರ ಸಲುವಾಗಿ ಇಪ್ಪತ್ತೊಂದನೇ ತಾರೀಕಿಗೆ ಎಲ್ಲಾ ಮಠಾಧೀಶಗಳು ಬೀದಿಗೆ ಇಳ್ದು ಹೋರಾಟದಾಗ ತಾವು ಭಾಗಿಯಾಗ್ಬೇಕಂತ ಎಲ್ಲಾ ಮಠಾಧೀಶರಿಗೆ ಚರ್ಣಿಗೆ ಒಂದು ಸಹಿತ ಅವ್ರಿಗೂ ಒಂದು ವಿನಂತಿ ಮಾಡ್ತೀನಿ. ಒಂದ್ ಈಗ ಫ್ಯಾಕ್ಟ್ರಿದವ್ರು ಹೇಳ್ತಾರ ಕುಡ್ಲಾಕ ಆಗಲ್ಲ ಅಂತ, ಅವ್ರೇನೋ ಅವ್ರ ಅಪ್ಪನ ಮನೆಗೆ ಕೊಡ್ಲತ್ತಿಲ್ಲ. ನಿಮ್ ಕುಡ್ಲಾಕ ಆಗಲ್ಲ ಅಂದ್ರೆ ಸೀದಾ ರಾಜೀನಾಮಾ ಕೊಡ್ರಿ. ಮಲ್ಲಿಕಾರ್ಜುನ್ ಸ್ವಾಮಿ ಅಂತವ್ರು, ಆ ನಮ್ಮ ವೀರಶೆಟ್ಟಿ ಅಂತವ್ರು, ಬಸಪ್ಪನವ್ರು ಅಂತವ್ರು ಫ್ಯಾಕ್ಟ್ರಿ ಮಾಲಕರು ಐತಾರ. ಫ್ಯಾಕ್ಟ್ರಿ ಮಾಲಕರ ತೀನ್ ಹಜಾರ್ ಪಾಂಚ್ ರೂಪಾಯಿ ಕೂಡ ತಾಕತ್ ನಮ್ಮ ರೈತರ ಬಲ್ಲಿ ಬಿ ಅದ. ನೀವು ಯಾಕಾಯ್ತ್ರಿ ಮತ್ತ? ನಿಮ್ ಕೊಡೋದಾಗಲ್ಲ ಹೋದ್ಮೇಲೆ ನೀವು ರಾಜೀನಾಮಾ ಕೊಟ್ಟು ಮನೆಯಾಗಿರ್ಬೇಕು. ನಮ್ಮ ಸೇರ್ಸು, ನಮ್ಮ ದುಡ್ದಿಂದ, ನಮ್ಮ ಓಡ್ದಿಂದ ನೀವು ಅಧ್ಯಕ್ಷ ಆಗ್ಲತ್ತೀರಿ. ಮತ್ ನಮ್ಗೆ ನಮ್ಮ ರೊಕ್ಕ ನಮ್ ಕೊಡ್ಲಕ್ಕೆ ವಜ್ಜಿ ನೋಡುದ. ಮಹಾರಾಷ್ಟ್ರದವ್ರು ಇವ್ರು ಛಬ್ಬೀಸೇ ರೂಪಾಯಿ ಸತ್ತಾವಿಸೇ ರೂಪಾಯಿ ಕೂಡ ಟೈಮಿನಾಗ ಮಹಾರಾಷ್ಟ್ರದವ್ರು ತೀನ್ ಹಜಾರ್ ತೀನ್ ಹಜಾರ್ ಶಂಬರ್ ರೂಪಾಯಿ ಮೂರ್ ಸಾವಿರ ಒಂದ್ ನೂರು ರೂಪಾಯಿ ಕೊಟ್ಟು ನಮ್ ಖಬ್ ಹೋಯ್ತಾರ. ಅವ್ರಿಗೆ ಹೆಂಗ್ ಬೆನಿಫಿಟ್ ಆಯ್ತು ರೀ? ಒಂದ್ ಬಿಸ್ನೆಸ್ ಆದ್ರ ಒಂದ್ಸಲ ಬಿಸ್ನೆಸ್ ಮಾಡಿದ್ರು ಒಂದ್ಸಲ ಲಾಸ್ ಆದ್ರ ಎರಡನೇ ಸಲ ಮಾಡಕ್ ಹೋಗಲ್ಲ. ಅರ್ಬಿ ದುಕಾನ್ದಾಗ ಲಾಸ್ ಆದ್ರ ಬಿಟ್ ಬಿಡ್ತಾನ ಬಿಸ್ನೆಸ್. ನೀವು ಲಾಸ್ ಆಗ ಐದ್ನೂರು ರೂಪಾಯಿ ಲಾಸ್, ಐದ್ನೂರು ಕೋಟಿ ಲಾಸ್ ತೋರ್ಸ್ಲತ್ತೀರಿ. ಮತ್ತ ಅಧ್ಯಕ್ಷ ಆಗ್ಲಕ್ ಮುಂದಾಯ್ತ್ರಿ ಫ್ಯಾಕ್ಟ್ರಿ ಮಾಲಕರು. ಅದ್ರ ಸಲುವಾಗಿ ದಯವಿಟ್ಟು ಇಂಥವೆಲ್ಲ ಪಾರಟ್ ನಡೆಯಲ್ಲ. ನೀವು ರಾಜೀನಾಮಾ ಕೊಡ್ರಿ, ನಮ್ಮಂತ ಜಿಲ್ಲಾಡಳಿತ ಕೈದಾಗ ತಗೋತದ ಫ್ಯಾಕ್ಟ್ರಿಗಳು. ಇದು ಒಂದು ವಿನಂತಿ ಇದೆ. ಇದು ಮುಂದಿನ ದಿನಗಳದಾಗ ಇದು ದಂಗೆ ಹೇಳ್ತದ ಜಿಲ್ಲೆ ತುಂಬ. ಇವತ್ತು ತಾವು ನೀಟಾಗಿ ಮೂರ್ ಸಾವಿರ ಎರಡ್ ನೂರ್ ಕೊಡ್ತಿರೋ ಒಂದ್ ನೂರ್ ಕೊಡ್ತಿರೋ ಅದು ನಿಮ್ಗೆ ಬಿಟ್ಟಿನ ವಿಷಯ. ಖರೆ ಮೂರ್ ಸಾವಿರ ಮ್ಯಾಲೆ ನಾವು ತಗೊಂಡ್ ಬಿಡ್ತೇವೆ ಅಂತ ಈ ಫ್ಯಾಕ್ಟ್ರಿ ಮಾಲಕರನ್ನ ಕಿವಿ ಕಿವಿ ಎಚ್ಚರಿಕೆ ಅವ್ರಿಗೆ.
ಇದೊಂದು ಆಗ್ರಹ ಇದೆ ಅವ್ರಿಗೆ. ಕೊಟ್ರಿ ಚಲೋ ಅದ, ಫ್ಯಾಕ್ಟ್ರಿ ಮಾಲಕ್ ಅಂತ ಇರ್ತ್ರಿ. ಇದು ಮುಂದಿನ ದಿನ ಜಿಲ್ಲಾಧಿಕಾರಿ ಕೈದಾಗ ಹೋಯ್ತು ಫ್ಯಾಕ್ಟ್ರಿ, ಮತ್ತೆ ಅದ್ರ ಸಲುವಾಗಿ ಒಂದು ಮತ್ತೆ ಹೊಸ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಕ್ ತಮ್ಮ ಮುಖಾಂತರ ತಿಳಿಸ್ತೀವಿ.
ರೈತ ಸಂಘ ಜಿಲ್ಲಾಧ್ಯಕ್ಷ ಮತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟದ ಸಂಚಾಲಕ ಮಲ್ಲಿಕಾರ್ಜುನ್ ಸ್ವಾಮಿ. ಇವತ್ತು ನಮ್ಮ ಕಬ್ಬಿನ ಬೆಲೆ ನಿಗದಿಗಾಗಿ ಇಂದಿಗೆ ಎಂಟನೇ ಏಳನೇ ದಿನ ಅಹೋರಾತ್ರಿ ಧರಣಿ ಚಾಲೂ ಆಗಿದೆ. ಹನ್ನೆರಡನೇ ತಾರೀಕು ಹುಮ್ನಾಬಾದ್ದಲ್ಲಿ ರಸ್ತಾ ರೋಕೋ ಮಾಡಿದ್ದೀವಿ. ಅವತ್ತು ಡಿ ಸಿ ಅವರು ನಾಳೆ ಸಭೆ ಕರಿತೀನಂತ ಬಂದಿದ್ರು. ಹದಿಮೂರನೇ ತಾರೀಕು ಸಭೆ ಕರೆದ್ರು. ಅಲ್ಲಿ ಯಾವ ಕಾರ್ಖಾನೆಗಳು ಬೆಲೆ ಬಗ್ಗೆ ಒಮ್ಮತಕ್ಕೆ ಮೂಡಲಿಲ್ಲ. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಲಾಸ್ಟ್ ಮೇಡಮ್ ಅವ್ರು ಹೇಳಿದರು. ಅದಕ್ಕೆ ನಾವು ಒಪ್ಪಿಲ್ಲ. ಕನಿಷ್ಠ ನಾವು ಮೂವತ್ತೊಂದು ಮಾಡ್ರಿ ಮೇಡಮ್ ಅಂತೀವಿ, ಅದು ಅಷ್ಟು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅವತ್ತೇ ಆ ಸಭೆಯಿಂದ ಬಂದು ನಾವು ಉಸ್ತುವಾರಿ ಸಚಿವರ ಕಾರ್ಯಾಲಯದಲ್ಲಿ ಕುಳಿತೀವಿ. ಇಲ್ಲಿವರೆಗೆ ನಾವು ಮನೆಗೂ ಹೋಗಿಲ್ಲ. ಇವತ್ತು ಮೊನ್ನೆ ಹದಿನೇಳನೇ ತಾರೀಕು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ರು. ಬಂದು ನಾವು ಇಪ್ಪತ್ತೇಳು ಏನು ಜಿಲ್ಲಾಧಿಕಾರಿಗಳು ಹೇಳ್ಯಾರ ಸರಿ ಅದ, ನಮ್ಮ ಕಾರ್ಖಾನೆ ಉಳಿಬೇಕು ರೈತರದಂದ್ರೆ, ಅದಕ್ಕೂ ನಾವು ಒಪ್ಪಲಿಲ್ಲ. ಅದೇ ಹೇಳಕ್ಕೆ ಇಲ್ಲಿಗೆ ಯಾಕೆ ಬಂದ್ರಿ ಅಂದೆವು ಉಸ್ತುವಾರಿ ಸಚಿವರು. ನೀವೇನಾದರೂ ಹೆಚ್ಚಿಗೆ ಏನಾದರೂ ಕೊಡ್ತೀರಿ, ಸಿಹಿ ಸುದ್ದಿ ಕೊಡ್ತೀರಿ ಅಂತ ವಿಚಾರ ಮಾಡಿದೆವು ಅಂದಾಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಅವ್ರನ್ನ ಸರಿ ಚರ್ಚೆ ಮಾಡಿ ಮತ್ತು ಡಿ ಸಿ ಅವ್ರಿಗೆ ಮೀಟಿಂಗ್ ಕರ್ಲಿಕ್ಕೆ ಹೇಳ್ತೀನಿ, ನಾಳೆ ನಿಮ್ಗೆ ಸಿಹಿ ಸುದ್ದಿ ಕೊಡ್ತೀನಿ, ನೀವು ಇವತ್ತು ಹೋರಾಟವನ್ನು ಕೈ ಬಿಡ್ಬೋದು ಅಂತಂದಿದ್ರು. ಅದಕ್ಕೆ ನಾವು ನೀವು ನಮಗೆ ಬಂದು ಹೇಳೋವರೆಗೆ ನಾವು ಸಿಹಿ ಸುದ್ದಿ ಕೊಡುವವರೆಗೆ ಇಲ್ಲಿಂದ ಹೇಳಲ್ಲ ಅಂತ ಹೇಳಿದೆವು. ಅವತ್ತೇ ಒಂದು ನಿರ್ಧಾರ ಮಾಡಿ ನಾಲ್ಕು ಇಪ್ಪತ್ತೊಂದನೇ ತಾರೀಕು ತನಕ ನಮ್ಮ ಹೋರಾಟ ಕಂಟಿನ್ಯೂ ಇರ್ತದೆ ಅಂತ ಹೇಳಿದೆವು. ಇಪ್ಪತ್ತೊಂದನೇ ದಿನ ಅವತ್ತು ರಸ್ತಾ ರೋಕೋ ಮಾಡ್ತೀವಿ ಅಂತ ಅವತ್ತು ಹೇಳಿದೆವು. ಅದಕ್ಕಾಗಿ ಇವತ್ತು ಇನ್ನೂ ಹತ್ತೊಂಬತ್ತು ತಾರೀಕಿದೆ, ನಾಳೆ ಇಪ್ಪತ್ತಿದೆ. ನಾಳೆ ಜಿಲ್ಲಾಡಳಿತ ಮತ್ತು ಸರ್ಕಾರ ಏನಾದರೂ ಕ್ರಮ ಕೈಗೊಂಡಲ್ಲಿ ನಮಗೆ ನೆಗೆಟಿವ್ ಆಗಿ ಪಾಸಿಟಿವ್ ಆಗಿ ರೈತರಿಗೆ ಅನುಕೂಲ ಆಗಂತ ಏನಾದರೂ ಭರವಸೆಯನ್ನು ಕೊಟ್ಟರೆ ನಾವು ನಮ್ಮ ಹೋರಾಟವನ್ನು ನಾಳೆ ಕೈ ಬಿಡಬಹುದು. ನಮಗೆ ಪಾಸಿಟಿವ್ ಆಗಿ ಏನು ಜಿಲ್ಲಾಡಳಿತದಿಂದ ಸರ್ಕಾರದಿಂದ ಬರದೇ ಇದ್ದರೆ ನಾಡ್ದ ಇಪ್ಪತ್ತೊಂದನೇ ತಾರೀಕು ಜಿಲ್ಲೆಯಾದ್ಯಂತ ಇತಿಹಾಸದಲ್ಲೇ, ಬೀದರ್ ಇತಿಹಾಸದಲ್ಲೇ ಪ್ರತಿಭಟನೆ ಆಗದ ರೀತಿಯಲ್ಲಿ ಸಂಪೂರ್ಣ ಬಂದ್ ಮಾಡಿ ಮುಂಜಾನೆಯಿಂದ ಸಂಜೆವರೆಗೆ ಹೋರಾಟದಲ್ಲಿ ಭಾಗವಹಿಸ್ತೀವಿ. ಮತ್ತು ಅವತ್ತು ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ರೈತರಲ್ಲಿ ಕಳಕಳಿಯ ಮನವಿ ಏನು ಅಂದ್ರೆ, ಎಲ್ಲ ರೈತರು ಶಾಂತ ರೀತಿಯಿಂದ ರಸ್ತಾ ರೋಕೋ ಆಂದೋಲನ ಮಾಡಬೇಕು. ಅದನ್ನು ಬಿಟ್ಟು ಯಾವುದೇ ಅಹಿತಕರ ಘಟನೆ ಮಾಡಬಾರ್ದು. ಮತ್ತು ಎಲ್ಲಕ್ಕಿಂತ ಮೇಜರ್ ಸರ್ವಿಸ್ ಅಂದರೆ ಹೆಲ್ತ್ ಏನು ಆಂಬುಲೆನ್ಸ್ ಗಾಡಿಗಳು ಬರ್ತಾವ, ಅಂಥ ಗಾಡಿಗಳಿಗೆ ಸಂಪೂರ್ಣವಾಗಿ ಮುಕ್ತವಾಗಿ ತಾವು ಬಿಡ ಬಿಡಬೇಕು. ಅದಕ್ಕೆ ಬಿಟ್ಟು ಉಳಿದಿದ್ದು ಯಾವುದೇ ಡಿಲಿವರಿ ಇರಲಿ, ಯಾವುದೇ ಇರಲಿ, ಇಂಥವು ಏನವ ಎಮರ್ಜೆನ್ಸಿ ಆ ಗಾಡಿಗಳು ಮಾತ್ರ ಬಿಡಬೇಕು. ಉಳಿದ ಯಾವ ಗಾಡಿಗಳು ರಸ್ತೆ ಮೇಲೆ ಇಳಿಯಂಗಿಲ್ಲ. ಅದಕ್ಕೆ ಇವತ್ತೇ ನಾವು ನಮ್ಮ ರೈತರಿಗೆ, ರೈತ ಸಂಘದವರಿಗೆ ಮತ್ತು ನಮ್ಮ ಜೊತೆ ಇರ್ತಕ್ಕಂಥ ಕಾರ್ಮಿಕ ಸಂಘಟನೆ ಎಲ್ಲ ಕನ್ನಡ ಪರ ಹೋರಾಟಗಾರರಿಗೆ ನಾವು ಮನವಿಯನ್ನು ಮಾಡ್ತೀವಿ, ಶಾಂತ ರೀತಿಯಿಂದ ಹೋರಾಟ ಮಾಡಬೇಕು. ನಾಳೆ ಸಂಜೆ ಒಳಗಾಗಿ ಜಿಲ್ಲಾಡಳಿತ ಮತ್ತು ಸರ್ಕಾರದಿಂದ ಏನಾದರೂ ಒಳ್ಳೆ ಸುದ್ದಿ ಬಂದಾಗ ನಮ್ಮ ಮೇನ್ ಪ್ರಮುಖ ಬೇಡಿಕೆ ಅಂದ್ರೆ ನಮ್ಮದೊಂದು ರಿಸೋರ್ಸ್ ಸೆಂಟರು ಆಗಬೇಕಿಲ್ಲಿ. ಶುಗರ್ ಕೇನ್ ರಿಸೋರ್ಸ್ ಸೆಂಟರ್ನು ಮಾಡಿಸ್ಬೇಕು. ಅದು ಸರ್ಕಾರ ನಮಗೆ ಆಶ್ವಾಸನೆ ಕೊಡಬೇಕು ಮತ್ತು ಮುಖ್ಯಮಂತ್ರಿಗಳ ಬಳಿ ನಮಗೆ ನಿಯೋಗ ತೊಗೊಂಡು ಹೋಗ್ಬೇಕು. ಯಾಕಂದ್ರೆ ನಮಗೆ ಹಳಕೇಡ್ ಫ್ಯಾಕ್ಟ್ರಿ ಇದೆ ಮತ್ತು ಶುಗರ್ ರಿಸರ್ಚ್ ಸೆಂಟರ್ ಬೆಳಗಾವದಲ್ಲಿ ಎರಡಿವೆ. ಅರ್ಲಿ ವೆರೈಟಿ ಕಬ್ಬುಗಳು ಸಂಶೋಧನೆ ಆಗ್ತಕ್ಕಂಥದ್ದು ಬೀದರ್ ಜಿಲ್ಲೆಗೆ ಒಂದು ಸರ್ಕಾರ ಮಾಡಬೇಕು. ಅದ್ರ ಜೊತೆ ಈಗೇನು ಕಾರ್ಖಾನೆಗಳು ಮೋಸ ಆಗ್ತಾ ಇದೆ, ಅದಕ್ಕೊಂದು ತಂಡವನ್ನು ರಚಿಸಿ ಆ ತಂಡದಲ್ಲಿ ರೈತ ಸಂಘದ ಪ್ರತಿನಿಧಿಗಳಿದ್ದು ಯಾವಾಗ ಭೀ ಶುಗರ್ ಟೆಸ್ಟಿಂಗ್ ಇರ್ಬೋದು, ಕಾರ್ಖಾನೆಗಳಿಗೆ ಏನು ಮಲಸಸ್ ಟೆಸ್ಟಿಂಗ್ ಇರ್ಬೋದು, ಅದನ್ನು ಚೆಕ್ ಮಾಡ್ಲಿಕ್ಕೆ ರೈತ ಸಂಘದವರಿಗೆ ಸರ್ಕಾರಿ ಅಧಿಕಾರಿಗಳ ಜೊತೆ ಮಾಡ್ತಕ್ಕಂಥ ಒಂದು ಕಮಿಟಿ ಮಾಡಬೇಕು ಅಂತ ಈ ನಿಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಮತ್ತು ನಮ್ಮ ಎಲ್ಲಕ್ಕಿಂತ ಹೆಚ್ಚಿಂದು ನಮ್ಮ ಉಸ್ತುವಾರಿ ಸಚಿವರಿಗೆ ಮತ್ತು ಸಕ್ಕರೆ ಮಂತ್ರಿಗೆ ನಾನು ಮನವಿಯನ್ನು ಮಾಡ್ತೀವಿ. ದಯವಿಟ್ಟು ಸರ್ಕಾರ ಈ ಕಡೆ ಗಮನ ಹರಿಸಿ ನಾಳೆ ನಮ್ಮ ರೈತರ ಹೋರಾಟಕ್ಕೆ ಒಂದು ಸಿಹಿ ಸುದ್ದಿ ಕೊಡಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡ್ತೀನಿ. ಇಲ್ಲದಿದ್ದರೆ ನಾಡ್ದು ಇಪ್ಪತ್ತೊಂದು ತಾರೀಕು ಹೋರಾಟಕ್ಕೆ ನಾವು ಅನಿವಾರ್ಯವಾಗಿ ಇಳಿಬೇಕಾಗ್ತದ. ಮುಂದಾಗುವ ಅನಾಹುತಕ್ಕೆ ಸರ್ಕಾರನೇ ಹೊಣೆ ಆಗ್ಬೇಕಾಗ್ತದ ಮತ್ತು ಕಾರ್ಖಾನೆ ಅಧ್ಯಕ್ಷರೇ ಹೊರೆ ಆಗ್ಬೇಕ ಆಗ್ತದ ಅಂತೇಳಿ ಈ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈಗ ಒಂದು ಸ್ವಲ್ಪ ಹೆಚ್ಚು.
ನೋಡ್ರಿ, ಇದು ಸರ್ಕಾರ ಕೊಡೋದಿಲ್ಲ. ಸರ್ಕಾರ ಏನು ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ಯಾರ, ಬಗಲಾಗ್ಯಾರ. ಹೆಂಗಂದ್ರೆ ಬೆಳಗಾವದಲ್ಲಿ ಏನು ಲಕ್ಷಾವಧಿ ಜನ ಸೇರಿರು, ಬೀದರ್ ಜಿಲ್ಲೆಯಲ್ಲಿ ಅಂತ ರೈತರು ಇಲ್ಲ. ಇಲ್ಲಿ ಎಲ್ಲ ಕೆಲವು ಮಂದಿ ಎಲ್ಲರೂ ನಮ್ಮ ಹಿಂದಿಯಾರ, ಬಾಕಿ ರೈತ ಸಂಘದವ್ರು ಅಷ್ಟು ಮಾಡ್ತಾವ, ಏನೂ ಆಗಲ್ಲ ಅಂತ ಅದು ಆ್ಯಕ್ಷನ್ ತೋಲ ತೊಗೊಂಡಿಲ್ಲ. ಅದಕ್ಕೆ ನಾವು ನಮ್ಮ ಪಟ್ಟನ್ನು ಸಡಿಲು ಪಡಿಸದೆ ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಕೊಟ್ಟಿವಿ. ಇವತ್ತು ಸರ್ಕಾರಕ್ಕೆ ನಮ್ಮ ಮಾತುಕತೆಗೆ ಬಂದು ಏನಾದರೂ ಬಾ ಮಾಡ್ತಂತ ನಮಗೆ ವಿಶ್ವಾಸ ಇದೆ ಮತ್ತು ಏನಾದರೂ ಒಂದು ಆಗ್ತದ. ಇನ್ನೊಂದು ಎಲ್ಲಕ್ಕಿಂತ ಪ್ರಮುಖವಾಗಿ ಒಂದೇ ವರ್ಷದಲ್ಲಿ ಈ ವರ್ಷ ನಮ್ಗೆ ಅವರಿಗೆ ರೇಟಿನಲ್ಲಿ ಮುನ್ನೂರು ಮುನ್ನೂರು ರೂಪಾಯಿಗೆ ಈಗ ಬಂದಾರ ಅವ್ರು.
ಹೆಚ್ಚಿಗೆ ಕೊಡ್ತೀನಂತ. ಮುನ್ನೂರಕ್ಕಿಂತ ನಾವು ಹೆಚ್ಚಿಗೆ ತೊಗೊಂಡೆ ಹೋರಾಟ ವಾಪಸ್ ತಗೋತೀವಿ. ಮತ್ತು ಸಕ್ರೆ ರಿಕವರಿ ಈ ವರ್ಷ ಚೆಕಿಂಗ್ ಒಂದು ವೇಳೆ ಕಮಿಟಿ ಮಾಡಿದ್ರು ಅಂದ್ರೆ ಮುಂದಿನ ವರ್ಷ ಹತ್ತುವರೆ ಹನ್ನೊಂದು ರಿಕವರಿ ತೆಗೆಪ್ಲೆ ಫ್ಯಾಕ್ಟ್ರಿ ಅವ್ರಿಗೆ ಮಾಡಿದೇವು ಅಂದ್ರೆ ಮುಂದಿನ ವರ್ಷ ಮತ್ತೆ ಮೂರು ಸಾವಿರ ಮುನ್ನೂರು ಎರಡು ನೂರು ನಾಲ್ಕುನೂರು ಬಿ ತಗೋಬೋದು.
ಈ ಸರ್ಕಾರ ಕೊಡ್ತು ಸರ್. ಈ ಫ್ಯಾಕ್ಟ್ರಿದವ್ರಿಗೆ ಎಷ್ಟು ಯಾವ್ದ್ರ ಕಡೆಯಿಂದ ಅವ್ರ ಹಿಂದೆ ಕಡಲ್ಲ ಸರ್ ಫ್ಯಾಕ್ಟ್ರಿದವ್ರಿಗೆ ದುಡ್ಡು.
ಅವ್ರ ಮನೆಯಿಂದ ಕೊಟ್ಟಂಗದ. ಒಂದು ಕೋಪ್ರೇಟಿವ್ ಇದ್ರ ಮನಿದು, ಪ್ರೈವೇಟ್ ಇದ್ದವ್ರದಾರ ಅದು ಪೂರಾನೇ ಮನಿದು.
ಇಲ್ಲ ಬಾ ಇಲ್ಲಿ ಸರ್.
ಆದ್ರೆ ಬಿ ಅವ್ರಿಗೆ ಹೊಟ್ಟೆ ತುಂಬಲಕ್ಕಿಲ್ಲ ಅಥವಾ ನಮ್ಮ ಕಬ್ಬಿನಾಗ ಸಕ್ರಿನೇ ಬರ್ತಾ ಇಲ್ಲ ಅಲ್ಲತ್ತಾರ. ಸಕ್ರಿ ಹೆಂಗೆ ಬರೋದು ಅಂತ ನಾವು ಅದಕ್ಕೆ ಒಂದು ಕಮಿಟಿ ಕೂಡ್ಸ್ರಲತ್ತೀವಿ.
ತಿರ್ಗಿ ಹಾಕಿ ಇಲ್ಲಿ.
ನಮಗೆ ನ್ಯಾಯಯುತವಾಗಿ ಮೂರು ಸಾವಿರ ಒಂದ್ನೂರು ಎರಡು ನೂರು ಕೊಟ್ಟರು ಕಾರ್ಖಾನೆಗೆ ಲಾಸ್ ಇಲ್ಲ. ಎಲ್ಲಿ ಸೋರ್ಲತ್ತ ಗೊತ್ತಾಗಿಲ್ಲ. ಏನು ಕಬ್ಬಿಂದ ಹೋಗ್ಲತ್ತಾರ ರಸ ಕಬ್ಬು ಕಡೆಗೆ ಏನೋ ಲೇಬರ್ಗಳೇ ಕ ಸಕ್ರಿ ತಕೊಂಡು ಬಿಡ್ಲತ್ತಾರ. ಅಲ್ಲಿ ಏನು ಮಲಸಿಸ್ದಾಗ ನಡ್ದದ ಮತ್ತೆಲ್ಲಿ ನಡ್ದ ಗೊತ್ತಾಗ್ಲತ್ತಿಲ್ಲ. ನಮ್ಮಲ್ಲಿ ರಿಕವರಿ ಒಳ್ಳೇದದ, ಆದರೂ ಈ ರೀತಿ ನಮಗೆ ಅನ್ಯಾಯ ಆಗ್ಲತ್ತ. ಅದು ಪ ಸರಿಪಡಿಸ್ಲಿಕ್ಕೆ ನಾವು ಎಂಟು ದಿವಸ ಆಯ್ತು ಕುಂತೀವಿ.
ಸರ್, ನೀವು ಇಪ್ಪತ್ತು ಇಪ್ಪತ್ತು ವರ್ಷ ಇದ್ದು ಈಗ ರೈತ ಸಂಘದ ಅಧ್ಯಕ್ಷ ಇದ್ದೀರಿ ಸರ್. ಒಳ್ಳೆ ಒಳ್ಳೆ ಕೆಲಸ ಮಾಡ್ತೀರಿ, ಒಳ್ಳೆ ಮಾತಾಡ ಸರ್. ಈಗ ನೀವು ಒಂದು ರೈತರ ಬಲ್ಲಿ ಒಂದು ಟನ್ ಅವ್ರು ಕಬ್ಬು ತೊಗೋತಾರೆ ಸರ್.
ಹ್ಞೂ
ನೀವು ಒಂದು ಟನ್ ಕಬ್ಬು ತೊಗೊಂಡು ಅವ್ರು ನಾಲ್ಕೈದು ಮಲಸತೆ ಅಂತ ಇದ್ದಾರೆ, ಅವ್ರು ಹೆಪ್ಪಿ ಹಿಪ್ಪಿ ಸಮಯ ಮಾಡ್ತಾರೆ ಸರ್. ಅದನ್ನೆಲ್ಲ ಅವ್ರಿಗೆ ಎಷ್ಟು ಲಾಭ ಆಗ್ತದೆ ಸರ್?
ನೋಡ್ರಿ, ಮೊಲಸಿಸ್ದಾಗನು
ಅನುಕೂಲ ಅಂತ ಇದೆ ಅದರಲ್ಲಿ.
ಒಂದು ಟನ್ನಿಗೆ ಒಂಬತ್ತು ಸಾವಿರ ಹತ್ತು ಸಾವಿರ ಹನ್ನೊಂದು ಸಾವಿರ ರೇಟ್ ಅದ. ಆದ್ರೆ ಯಾವಾಗೂ ನಮ್ಮ ಬೇರೆ ಜಿಲ್ಲೆಗೆ ಹೋಲಿಸಿದಾಗ ಬೇರೆ ಕಿನ್ನ ನಮ್ಮಲ್ಲಿ ಕಡಿಮೆ ರೇಟ್ದಾಗ ಮಾರ್ತದೆ. ಟೆಂಡರ್ ಮಾಡೇ ಮಾರ್ತಾ ಅಂತಾರೆ. ಟೆಂಡರ್ ಹೆಂಗೆ ಮಾಡ್ತಾರೋ ಅವರಿಗೆ ಗೊತ್ತು, ಅವರೇ ಒನ್ ಮ್ಯಾನ್ ಶೋ ಇರ್ತಾರೆ, ಅವರಿಗೆ ಗೊತ್ತು. ಮತ್ತು ಸರ್ಕಾರಿ ಎಮ್ ಡಿಗಳೆಲ್ಲ ಏಳೆಂಟು ವರ್ಷ ಹಿಂದ ಸರ್ಕಾರದ ಒಬ್ಬ ಎಮ್ ಡಿ ಇರ್ತಿದ್ರು ಫ್ಯಾಕ್ಟ್ರಿಯಲ್ಲಿ. ಅಂದ್ರೆ ಅಧ್ಯಕ್ಷರು ಜೊತೆ ಎಮ್ ಡಿ ಇಬ್ರು ಸಹಿ ಬೇಕಾಯ್ತಿವು. ಎಮ್ ಡಿ ಸರ್ಕಾರದ ಪ್ರತಿನಿಧಿ ಇರ್ತಿದ, ಅಷ್ಟು ಮೋಸ ಆಯ್ತಿಲ್ಲ. ಯಾವಾಗ ಸರ್ಕಾರ ಮಿನಿಸ್ಟ್ರುಗಳು ಎಲ್ಲ ಫ್ಯಾಕ್ಟ್ರಿಗಳವ, ಎಂ ಪಿಗಳದ್ದು ಫ್ಯಾಕ್ಟ್ರಿ ಅವ, ಅಲ್ಲಿ ಎಮ್ ಡಿನೇ ಸರ್ಕಾರ ತೆಗೆದಾಗ ಪ್ರೈವೇಟ್ ಮಾಡ್ಕೊಂಡ್ರು. ಪ್ರೈವೇಟ್ ಎಮ್ ಡಿ ಅಂದ್ರೆ ಹೆಸರಿಗೆ ಎಮ್ ಡಿ ಇರ್ತದೆ, ಅವ ಅವ್ರ ಮನ್ಯಾಗಿನ ಚಪ್ರಾಸಿ ಇರ್ತದೆ. ಈ ರೀತಿಯಾಗಿ ಕಾರ್ಖಾನೆಗಳು ನಮ್ಮ ರೈತರಿಗೆ ಮೋಸ ಮಾಡ್ತಾ ಇವೆ. ಅದಕ್ಕೆ ನಾವು ಸರ್ಕಾರಕ್ಕೆ ಉನ್ನತ ಕಮಿ ವಾದ ಕಮಿಟಿ ಕೂಡಿಸ್ರಿ. ಮತ್ತೊಂದು I A S ಅಧಿಕಾರಿಗಳು ಏನು ಈಗ ಎಲ್ಲೋ ಗ್ರಾಮ ಪಂಚಾಯತ್ ಎಲ್ಲರ ಮುನ್ಸಿಪಾಲ್ಟಿಗೆ I A S ಅಧಿಕಾರಿಗಳು ಹಾಕ್ಲತ್ರಿ ಟ್ರೈನಿಂಗ್ ಸಲುವಾಗಿ. ಅಂಥ I A S ಅಧಿಕಾರಿಗಳಿಗೆ ಪ್ರತಿ ವರ್ಷ ಸೀಸನ್ ಇರೋದು ಮೂರರಿಂದ ನಾಲ್ಕು ತಿಂಗಳು. ಒಬ್ಬೊಬ್ಬ I A S ಅಧಿಕಾರಿಗೆ ಆರು ತಿಂಗಳು ವರ್ಷ ಆರು ತಿಂಗಳು ಟ್ರೈನಿಂಗ್ ಸಲುವಾಗಿ ಎಲ್ಲೋ ಗ್ರಾಮ ಪಂಚಾಯತ್ ಅಲ್ಲಿ ಇಲ್ಲಿ ಹಾಕ್ತಿರಿ, ಅದು ಬೇಡ. ಪ್ರತಿಯೊಬ್ಬ I A S ಅಧಿ ಪ್ರೊಫೆಷನರಿ ಇದ್ದವರಿಗೆ ಅಲ್ಲಿ ನೋಡಲ್ ಅಧಿಕಾರಿ ಹಾಕಿ, ಅಲ್ಲಿ ಎಲ್ಲ ಸಿ ಸಿ ಕ್ಯಾಮ್ರಾ ಕೂಡಿಸಿ, ಅಲ್ಲಿ ಹೋಗ್ತಕ್ಕಂಥ ಮೊಲಾಸಿಸ್ ಸಕ್ರಿ ಬರ್ತಕ್ಕಂಥದ್ದು ಅಲ್ಲಿ ಏನಾಗ್ತಾ ಆ ಜಾಗ ಎಲ್ಲ ನಿಗರಾಣಿಯಲ್ಲಿ ಸರ್ಕಾರ ಕಮಿಟಿ ಕೂಡಿಸ್ತು I A S ಅಧಿಕಾರಿಗೆ ಹಾಕ್ತಾರೆ ಅಂದ್ರೆ ರೈತರಿಗೆ ನಮಗೆ ಮುಂದಿನ ದಿನಗಳಿಗೆ ಮತ್ತೆ ಹೆಚ್ಚಿನ ಲಾಭ ಸಿಗ್ತದ, ಹೆಚ್ಚಿನ ಸವಲತ್ತು ಸಿಗ್ತದ ಅಂತ ನಾನು ಹೇಳಕ್ಕೆ
ಸರ್ ನಾಳೆ.
ಇನ್ನೊಂದು ಸರ, ಈಗ ಎಂಟು ದಿವಸ ಹಿಡಿದು ಕುಂತೀರಿ ರೈತರು, ಇನ್ನೊಬ್ರಿಗೆ ಯಾರಿಗೂ ಆರಾಮಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಈಗ ಅಡ್ಮಿಟ್ ಮಾಡ್ರಿ.
ಹ್ಮ್ ಅದೇ ಅದೇ ಮ
ಅದರಲ್ಲಿ ಇದಕ್ಕೆ ಯಾರು ಏನಾದ್ರೂ ಆಯ್ತು ಅಂದ್ರೆ ಯಾರು ಹೊಣೆ?
ಇದಕ್ಕೆ ಮೊದಲೇ ನಾನು ಹೇಳಿದೆವು, ನಾವು ಕೂಡಾಗಿ ಹೇಳಿದೆವು, ರೈತರು ನಾವು ಬೀದಿಗೆ ಎಳೆದಿವಿ, ರೋಡಿ ಮೇಲೆ ಇಂಥ ಕೋಲ್ಡು ಇವತ್ತು ಕಾಶ್ಮೀರದಲ್ಲಿ ಯಾವ ಪರಿಸ್ಥಿತಿ ಆ ರೀತಿ ನಮ್ಮ ಜಿಲ್ಲೆಯಲ್ಲಿ ಆಗ್ಯದ. ಇದಕ್ಕೆ ಸರ್ಕಾರ ಹೊಣೆ, ಸರ್ಕಾರಕ್ಕಿನ್ನೂ ಕಾರ್ಖಾನೆಯವ್ರ ಹೊಣೆ ಅನ್ಬೇಕಾಗ್ತದೆ. ಕಾರ್ಖಾನೆಯವ್ರು ಮುಂದೆ ಬರ್ತಾ ಇಲ್ಲ. ಅದಕ್ಕೆ ಜಿಲ್ಲಾ ಜಿಲ್ಲಾಡಳಿತನೂ ಸಾಕಷ್ಟು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟದ.
ಸಾಕಷ್ಟು ನಮ್ಮ ರೈತರ ಬಗ್ಗೆ ನೋಡ್ಕೊಂಡ್ರೆ ವಿಶೇಷವಾಗಿ ಪೊಲೀಸ್ ಇಲಾಖೆ ನಮ್ಮ ತಾಯಿ ಮಕ್ಕಳಿಗೆ ಹಂಗೆ ನೋಡಲ್ಲ, ಆ ರೀತಿ ನಿಮಗೆ ಬಟ್ಟಿ ಒಯ್ಲಾರು, ನೀರು ತೊಗೊಂಡ್ರಿಲ್ಲ, ಚಾ ಕೊಂಡ್ರಿಲ್ಲ, ಹೊಚ್ಕೋರಿ, ನೀವು ಚಂದ ಗರಂ ಕೂಡ್ರಿ, ಇಲ್ಲಿ ಇದು ಮಾಡ್ರಿ, ಈ ರೀತಿ ವ್ಯವಸ್ಥೆ ಮಾಡ್ಯದ. ಅದ್ರ ಹೋರಾಟಕ್ಕೆ ನಮ್ದು ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲ, ನೀವು ಹೇಳ್ರಿ ಅಂತ ಅನ್ನುವಂಥದ್ದು ಅಂದಿಲ್ಲ. ಹುಮ್ನಾಬಾದಲ್ಲಿ ಅಷ್ಟು ಜನ ನಾವು ಸೇರಿದ್ರು ಪೊಲೀಸ್ ಇಲಾಖೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿಲ್ಲ, ಒಂದು ಲಾಠಿ ಯಾರ ಕೈದಾಗಿದ್ದಿಲ್ಲ. ಅಲ್ಲಿ ಜನ ನಾವು ಜಂಗುಳಿ ಒಂದು ಏನಾಗಿದೆ ಪೊಲೀಸ್ ತಪ್ಪು ಅಂದ್ರೆ ಬ್ಯಾರಿಕೇಡ್ ಏನು ನಾವು ಯಾವ ಜಾಗಿ ಹಾಕಿರಿ ಅದು ಸರಿಯಾದ ವ್ಯವಸ್ಥೆ ಇದ್ದಿಲ್ಲ. ಅದರಿಂದ ಜನ ಜಂಗುಳಿಯಾಗಿ ಒಬ್ರದೊಬ್ರಿಗೆ ಮಾತು ಕೇಳಕ್ ಬಂದಿಲ್ಲ. ರೈತರು ರೈತ ಮುಖಂಡ್ರೆ ಒಬ್ರದೊಬ್ರಿಗೆ ಸಂಪರ್ಕ ಆಗಿಲ್ಲ ಅಂತನೂ ಜಿಲ್ಲಾಧಿಕಾರಿ ಮೇಡಮ್ಗೆ ಅವಾಗಿಂದ ಅವಾಗ ನಾವು ಕಳಿಸಿದೆವು, ಸ್ಯಾಟಿಸ್ಫೈ ಇದ್ದೆವು. ಹೋರಾಟ ಕರ್ನಾಟಕ ಇಲ್ಲ ರಾಜ್ಯ ಅಲ್ಲ ದೇಶನೂ ನೋಡಿದೆ ಬೀದರ್ ಹೋರಾಟ. ಅದ್ರ ನಂತರ ಡಿ ಸಿ ಮರುದಿನ ಮೀಟಿಂಗ್ ಕರೆದಿರು. ಈಗ ಅವತ್ತು ಸಭೆಯಲ್ಲಿ ಕಾರ್ಖಾನೆಗಳು ಬಿಗಿ ಪಟ್ಟು ಬಿಡ್ತಾ ಇಲ್ಲ. ಅದಕ್ಕೆ ನಾನು ಸರ್ಕಾರಕ್ಕೆ ಪದೇ ಪದೇ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಏನು ಕಾರ್ಖಾನೆ ಅಂಡರ್ದಾಗ ಸರ್ಕಾರ ಅದನ್ನ, ಸರ್ಕಾರ ಅಂಡರ್ದಾಗ ಕಾರ್ಖಾನೆ ಇದೆ, ಇದು ನಮಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ.
ಇನ್ನೂ ಒಂದು ಸರ, ಮೊನ್ನೆ ಅವರು ಸಚಿವರು ಬಂದಾಗ ಕೆ ಡಿ ಗಣೇಶ್ ಅಣ್ಣಿ ಎಸ್ ಪಿ ಅವರು ಇವ್ರು ಎತ್ತಾಕೊಂಡು ಹೋಗಿದ್ರು, ತಮ್ಮ ಗಮನಕ್ಕಿದ್ದಿಲ್ಲ.
ನೋಡ್ರಿ, ಅಲ್ಲಿ ನಮ್ಗೆ ಆ ಮಾಹೋಲು ಗೊಂದಲು ಗುರ್ತಾಗಿಲ್ಲ. ಮಿನಿಸ್ಟರ್ ಬರ್ತಂದ್ರು ಅವರು ಬಂದಿರು ಕುಂತರು. ನಾವು ಒಂದೇನು ಹೇಳೋದು, ಯಾರೇ ತಪ್ಪು ಮಾತಾಡಬಾರ್ದು. ಅಥವಾ ಮಿನಿಸ್ಟರ್ ಬಂದಾಗ ರೈತರದ್ದು ಆಕ್ರೋಶ ಇರ್ತದೆ, ನೀವು ಹಂಗೆ ಮಾಡಿದ್ರಿ, ತಡ ಮಾಡಿ ಬಂದ್ರಿ, ಹಿಂಗೇನೋ ಅಂತಾರ. ಅವ್ರ ಇವ್ರಿಗೆ ಎಲ್ಲ ಕಾರ್ಖಾನೆಯವ್ರಿಗೆ ಮಾತಾಡಿ ಬರ್ಲಕ್ಕೆ ತಡ ಐತಿರ್ಬೇಕಂದು ನಾವು ತಿಳ್ಕೊಂಡೇವು ಲೇಟ್ ಆದಾಗ. ಅದಕ್ಕೂ ಮೊದಲ ಕೆ ಡಿ ಗಣೇಶ್ ಕುಂತರ ಅವರು ಏನಾರ ಅಲ್ಲಿ ವಂಕ್ ಹಚ್ಬೋದು ಅಂತ ಅವ್ರ ತಲೆಯಾಗ ಇದ್ದಿರ್ಬೇಕು. ಆದ್ರೆ ನಮ್ಗೆ ಗೊತ್ತಿಲ್ಲ. ನಾವು ಏನು ಹೇಳಿದೆವು ಪೊಲೀಸರಿಗೆ, ಹೇಳ್ರಿ, ಯಾರೇ ಗಣೇಶ್ ಇದ್ರು ಬಿ ಮತ್ತೊಬ್ರು ಇದ್ರು ಬಿ ಬೇರೆಯವ್ರು ಇದ್ರು ಬಿ ಅವರು ರೈತರು ಯಾರ ಕುಂತಾರ, ಯಾರು ಮಿನಿಸ್ಟರ್ ಕ್ರಾಸ್ ಮಾಡಲ್ಲ, ನಾವೇ ಮುಖಂಡ್ರೆ ಮಾತಾಡ್ತೀವಿ, ಯಾರು ಅಲ್ಲಿ ಆಡ್ಬೇಡ್ರಿ ಬಿ ಅಂತ ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ.
ಅಲ್ಲ ಸರ್ಕಾರ.
ಯಾಕಂದ್ರೆ ನಮ್ಮ ಮಾತು ಅವ್ರಿಗೆ ಕೇಳಬೇಕು, ಅವ್ರ ಮಾತು ನಮಗೆ ಹೋಗ್ಬೇಕು, ನಡುಗ್ ಗೊಂದಲ ಆಗ್ಬಾರ್ದು ಅಂತ ಹೇಳಿದ್ವಿ. ಅವ್ರಿಗೆ ಯಾಕೆ ಒಯ್ದ್ರು ಗೊತ್ತಾಗಿಲ್ಲ, ಒಯ್ದಿದ್ದು ತಪ್ಪು.
ಸರ್, ಈಗ ನಾಳೆ ನಿಮ್ಮ ಡಿಮ್ಯಾಂಡ್ ಹೋಗಲ್ಲ ಇಪ್ಪತ್ತೊಂದು ತಾರೀಕು.
ಮತ್ತೆ ಅದಕ್ಕೆ ಇಪ್ಪತ್ತೊಂದಕ್ಕೆ ಉಗ್ರ ಅದಲ್ರಿ. ನಾಳೆ ಒಂದ್ ವೇಳೆ ಆಗ್ಲಿಲ್ಲ ಅಂದ್ರೆ ಇಪ್ಪತ್ತೊಂದರದ್ದು ಉಗ್ರ ಅದ ಅದು.
ಈಗ ಆಯ್ತಾಯ್ತು ಬಿಡಿ.
ಜಿಲ್ಲಾ ತುಂಬಾ ರಸ್ತಾ ರೋಕು ಅಂದ್ರೆ ಅದು ಸಣ್ಣ ಮಾತಲ್ಲ, ಅದು ಬಹಳ ದೊಡ್ಡ ಉಗ್ರ ಲಾಸ್ಟ್ ಸ್ಟೆಪ್ ಅದ. ಜಿಲ್ಲೆ ತುಂಬಾ ಅಂದ್ರೆ ಪ್ಲೇಸ್ ಇಲ್ಲ, ಪ್ರತಿಯೊಂದು ಹಳ್ಳಿಗೆ ಮೇಲೆ ರಸ್ತೆ ಎಲ್ಲವ ಅಲ್ಲಿ ಇಳಿಬಹುದು ರೈತರು. ಅಂತ ಹೋರಾಟ ಅಂತೂ ಯಾವಾಗ ನೋಡಿರಲ್ಲ ಅಂದಂಗ ಆಗ್ತದ. ನಾನು ಮೊದಲೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಒಂದ್ ವೇಳೆ ಯಾವುದೇ ಅನಾಹುತ ಆಗ್ಬಾರ್ದಂದ್ರ ಜಿಲ್ಲಾಡಳಿತ ನಾಡ್ದಿಗೆ ಸುಟ್ಟಿ ಡಿಕ್ಲೇರ್ ಮಾಡಬೇಕು. ರಸ್ತೆ ಮೇಲೆ ರೈತರು ಇಳಿದ್ರಂದ್ರೆ ಗಾಡಿ ಸುಟ್ರು, ಬಸ್ ಹೋಯ್ತು, ಮಕ್ಕಳಿಗೆ ತೊಂದರೆ ಆಗ್ಬಾರ್ದು, ಯಾರಿಗೆ ತೊಂದರೆ ಆಗ್ಬಾರ್ದು ಅಂತ ಜಿಲ್ಲಾಡಳಿತ ಮನವಿನೂ ಮಾಡತ್ತೀವಿ. ನೀವು ಸುಟ್ಟಿ ಡಿಕ್ಲೇರ್ ಮಾಡ್ರಿ. ನಾಳೆ ಸಂಜೆ ತನಕ ನಮ್ಮ ಸಮಸ್ಯೆ ಬಗೆಹರ್ದಿ ಬಗೆಹರ್ದಿಲ್ಲ ಅಂದ್ರೆ ಸರ್ ನಾಳೆ ಸಂಜೆಗೆ ಜಿಲ್ಲಾಡಳಿತ ಬೀದರ್ ಬಂದ್ಗೆ ನಾವು ಕರೆ ಕೊಟ್ಟಿವಿ, ಅದಕ್ಕೆ ಬೆಂಬಲಿಸಿ ಸುಟ್ಟಿ ಡಿಕ್ಲೇರ್ ಮಾಡ್ರಿ. ಆ ಮಕ್ಕಳು ಯಾರ ರಸ್ತೆಗಳೆಲ್ಲ ಯಾರು ಇದು ಆಗಲ್ಲ, ಆಂಬುಲೆನ್ಸ್ ಗಾಡಿ ಎಮರ್ಜೆನ್ಸಿ ಇದ್ದೀವಿ ಗಾಡಿ ಓಡಾಡ್ತಾವ, ಬೀದರ್ ಸಂಪೂರ್ಣ ಯಶಸ್ವಿ ಆಗ್ತದ. ಆದ್ ಆದ್ರೂ ಇಪ್ಪತ್ತೊಂದು ಆದ ನಂತರನು ಸರ್ಕಾರ ಏನು ಮಾಡಿಲ್ಲ, ಕಾರ್ಖಾನೆ ಏನು ಮಾಡಿಲ್ಲ ಅಂದ್ರೆ ಇದು ಶೆಡ್ ಅಂತೂ ಹಂಗೆ ಇರ್ತದ, ಟೆಂಟ್ ಹಂಗೆ ಇರ್ತದ. ಮತ್ತೆ ಹೋರಾಟ ಕಂಟಿನ್ಯೂ ಮಾಡಿ ಮತ್ತೆ ಜಿಲ್ಲಾ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಮುಂದಿನ ಮತ್ತೆ ಹೋರಾಟ ಮಾಡ್ತಕ್ಕಂಥ ರೂಪುರೇಷೆ ಇಪ್ಪತ್ತೊಂದರ ನಂತರ ಮಾಡ್ತೀವಿ.